ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ನಾನೊಂದು ಎಗ್ ರೆಸಿಪಿ ರೆಸಿಪಿ ಮಾಡಿದ್ದೀನಿ, ತುಂಬಾ ಟೇಸ್ಟಾಗಿ ಬಂದಿದೆ. ಶಾಲೆಯಿಂದ ಮಕ್ಕಳು ಬರುವಾಗ ಒಂದು ಬಿಸಿ ಬಿಸಿಯಾಗಿ ಒಂದು ರೆಸಿಪಿ ಕೊಟ್ಟರೆ ಮಕ್ಕಳು ಸಹ ಖುಷಿ ಆಗ್ತಾರೆ, ಮಕ್ಕಳಿಗಿಂತ ದೊಡ್ಡವರು ಸಹ ತಿನ್ಬೋದು, ಎಲ್ಲರೂ ಸಹ ತಿನ್ಬೋದು. ಹಾಗೆ ಒಂದು ಚಿಕ್ಕದಾಗಿ ಒಂದು ರೆಸಿಪಿ ಮಾಡಿದ್ದೀನಿ, ತುಂಬಾ ಟೇಸ್ಟಾಗಿತ್ತು. ಹಾಗೆ ನೀವು ಸಹ ಒಂದು ಸಲ ಟೈಮ್ ಟ್ರೈ ಮಾಡಿ. ಒಂದೇ ಥರ ತಿಂಡಿ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಸಹ ತಿಂಡಿ ತಿನ್ಬೋದು. ಹಾಗೆ ನಾನು ಇದು ಮಾಡಿದ್ದೀನಿ, ನೀವು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳುವ. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಒಂದು ತುಂಡು ಶಕ್ ಚಕ್ಕೆ, ಒಂದು ಮೂರರಿಂದ ನಾಲ್ಕು ಲವಂಗ ಇಟ್ಕೊಂಡಿದ್ದೇನೆ. ಮತ್ತು ಒಂದು ಅರ್ಧ ದೊಡ್ಡ ಟೊಮೆಟೊ ಅರ್ಧ ಟೊಮೆಟೊ ಹಾಕಿದ್ದೀನಿ. ಸ್ವಲ್ಪ ಅರಿಶಿಣ ಪುಡಿ ಹಾಕುವ ಇದಕ್ಕೆ. ಸ್ವಲ್ಪ ಅರಿಶಿಣ ಮತ್ತು ನಾವು ತೆಗೆದಿಟ್ಟ ಮಸಾಲೆ ಎಲ್ಲ ಇದರೊಳಗೆ ಹಾಕಿ ಗ್ರೈಂಡ್ ಮಾಡಿಕೊಳ್ಳುವ. ಇದಕ್ಕೆ ಟೊಮೊಟೊ ಹಾಕಿದ್ದು ಯಾಕೆಂದರೆ ಸ್ವಲ್ಪ ನೀರಾಗಿ ಬರಬೇಕು, ಬೇರೆ ನೀರು ಆ್ಯಡ್ ಮಾಡೋದನ್ನು ಬೇಡ. ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರುವ. ಇಲ್ಲಿ ನಾನು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದು ಬಿಸಿ ಆಗಲಿ. ಇದು ಬಿಸಿ ಆದ ನಂತರ ನಾನು ಒಂದು ನೀರುಳ್ಳಿ ತಗೊಂಡು ಒಂದು ಕಾಯಿ ಮೆಣಸು ತಗೊಂಡಿದ್ದೀವಿ. ನೀವು ಚಿಕ್ಕ ಮಕ್ಕಳಿಗೆ ಮಾಡೋದಾದರೆ ಕಾಯಿ ಮೆಣಸು ಸ್ಕಿಪ್ ಮಾಡ್ಕೊಳ್ಳಿ, ದೊಡ್ಡವರಾದರೆ ಓಕೆ. ಕಾಯಿ ಮೆಣಸು ಕಾಯಿ ಮೆಣಸು ಆದಮೇಲೆ ಅದು ಅರ್ಧ ಟೊಮೊಟೊ ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಸಾಫ್ಟಾಗಿ ಸ್ವಲ್ಪ ಬೇಯಿಸ್ಕೊಳ್ಳುವ. ಇದಾದ ನಂತರ ನಾವು ಆ ಪೇಸ್ಟ್ ಉಂಟಲ್ಲ ಅದನ್ನು ಇದಕ್ಕೆ ಹಾಕಿ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡ್ಕೊಳ್ಳುವ. ಇದು ಇದಕ್ಕೆ ಸ್ವಲ್ಪ ನಾನು ಜಾರ್ ತೊಳೆದ ನೀರು ಸ್ವಲ್ಪ ಹಾಕ್ತಿದ್ದೇನೆ, ಜಾಸ್ತಿ ಬೇಡ, ಒಂದು ಕಾಲು ಲೋಟೆ ಜಾರ್ ತೊಳೆದ ನೀರು ಸ್ವಲ್ಪ ಹಾಕಿ ಫ್ರೈ ಮಾಡ್ಕೊಳ್ಳುವ. ಇದು ಹಸಿ ವಾಸನೆ ಹೋಗಿ ತಿಕ್ಕಾಗಿ ಬರುವವರೆಗೆ. ನಾನಿಲ್ಲಿ ಇಲ್ಲಿ ಸ್ವಲ್ಪ ಒಂದು ನಾಲ್ಕೈದು ಮೊಟ್ಟೆ ಉಂಟಲ್ಲ, ಮೊಟ್ಟೆ ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಮೊಟ್ಟೆ ಮಸಾಲೆ ಬೆಂದದಕ್ಕೆ ಇದನ್ನು ಹಾಕಿ ಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಸ್ವಲ್ಪ ಸೆಟ್ ಆಗಲಿ. ಈಗ ನೋಡಿ ಈ ಮೊಟ್ಟೆ ಎಲ್ಲ ಇದಕ್ಕೆ ತಿರುಗಿಸಿ ಹಾಕಿ ಹಾಗೆ ಬೇ ಸ್ವಲ್ಪ ಉಪ್ಪು ಖಾರ ಹಿಡಿಯುವಾಗೆ ಬೇಯಿಸಲಿಕ್ಕೆ ಇಡುವ. ಇದನ್ನು ಮಸಾಲೆ ಸ್ವಲ್ಪ ಸೆಟ್ ಆಗಬೇಕು. ಇದನ್ನೊಂದು ಎರಡು ಸೆಕೆಂಡ್ ಬಿಟ್ಟು ನಾವು ಈಚೆಯಿಂದ ಇದು ಸ್ವಲ್ಪ ಅದರ ಮೇಲೆ ಮಸಾಲೆ ಸ್ವಲ್ಪ ಸ್ವಲ್ಪ ತೆಗೆದು ಹಾಕಿದರೆ ಸಾಕ್ತದೆ. ಹೀಗೆ ಹಾಗೆ ಹಾಕಿ ಇದ್ದರೂ ಸಹ ಓಕೆ, ಯಾಕೆಂದರೆ ನಾವು ಅದನ್ನು ಹಿಟ್ಟೊಳಗೆ ಇಟ್ಟು ಬೇಯಿಸೋದ್ರಿಂದ ಇದು ಹೇಗಾದರೂ ಓಕೆ. ಸ್ವಲ್ಪ ನೀರು ಸ್ವಲ್ಪ ಇದಾಗಲಿ ಅಂತ ಮನೆ ಈಚೆ ನಾವು ಇದಕ್ಕೆ ಒಂದು ಹಿಟ್ಟು ಕಲಸುವ. ನಾನು ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಪ್ಪು ಎಳ್ಳು, ಸ್ವಲ್ಪ ಜೀರಿಗೆ ಹಾಕಿ ಇದನ್ನು ನೋಡಿ ಮೇಲೆ ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಳ್ಳುವ.
ಇದಕ್ಕೆ ನೋಡಿ ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಬಿಸಿ ಎಣ್ಣೆ ಅಲ್ಲ, ಹೀಗೆ ಎಣ್ಣೆ. ಅದನ್ನು ಈಗ ಸಾಫ್ಟಾಗಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಇದನ್ನು ಕಲಸಿ ಇಟ್ಕೊಳ್ಳುವ. ನೋಡಿ, ಈ ಥರ ನಾನು ಒಂದು ಸರ್ತಿ ಫುಲ್ಲು ಲಟ್ಟಿಸಬೇಕು. ಆಮೇಲೆ ಅದನ್ನು ಫೋಲ್ಡ್ ಮಾಡಿ ನಾಲ್ಕು ಮಡಿಕೆಯಾಗಿ ಮಡಚಿ ಮಾಡ್ತಾರೆ. ನಾಲ್ಕು ಸಲ ಹೀಗೆ ಮಡಚಬೇಕು. ಹೀಗೆ ಮಡಚುವಾಗ ಅದರೊಳಗೆ ನಾವು ಅದನ್ನು ಗ್ರೇವಿ ಮತ್ತು ಮೊಟ್ಟೆ ಹಾಕೋದ್ರಿಂದ ಅದು ಹೊರಗೆ ಬರಲಿಕ್ಕಿಲ್ಲ, ಹಾಗೆ ಅದು ಒಳ್ಳೆ ಸಾಫ್ಟಾಗಿ ಬರ್ತದೆ ಅಂತ. ಹೀಗೆ ನಮಗೆ ಲೇಯರ್ಲಾಗಿ ತುಂಬ ಲೇಯರ್ ಸಿಗೋದಿಲ್ಲ, ಆದರೂ ಸಹ ಲೇಯರ್ ಲೇಯರಾಗಿ ಸ್ವಲ್ಪ ಬರ್ತದೆ. ಈಗ ನೋಡಿ, ಲಟ್ಟಿಸಿದ ನಂತರ ಒಂದು ಮೊಟ್ಟೆ ಪೀಸು ಸ್ವಲ್ಪ ಗ್ರೇವಿ ಹಾಕಿ ನೋಡಿ ಈ ಥರ ಮಡಚಿಡಬೇಕು. ಸ್ವಲ್ಪ ನೀರು ತಗೊಂಡು ಆಚೆ ಈಚೆ ಕವರ್ ಮಾಡ್ಕೊಳ್ಬೇಕು. ನಮಗೆ ಗ್ರೇವಿ ಹೊರಗೆ ಬರಲಿಲ್ಲ ಹಾಗೆ ಕವರ್ ಮಾಡ್ಕೊಳ್ಬೇಕು. ನೋಡಿ, ಈಗ ಕವರ್ ಸ್ವಲ್ಪ ನೀರು ತಗೊಂಡು ಆಚೆ ಈಚೆ ಕವರ್ ಮಾಡಿದರೆ ಆಯಿತು. ಹೀಗೆ ನಾನು ಇದಕ್ಕೆ ಸ್ವಲ್ಪ ತವದಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಜಾಸ್ತಿ ಡೀಪ್ ಫ್ರೈ ಬೇಡ, ಸ್ವಲ್ಪ ಶಾಲೋ ಫ್ರೈ ಅಂತ ಹೇಳ್ತಾರಲ್ಲ ಹಾಗೆ ಎಣ್ಣೆ ಹಾಕಿ ಅದನ್ನು ತಿರುಗಿಸಿ ತಿರುಗಿಸಿ ಹಾಕಿ ಬೇಯಿಸಿದರೆ ಸೂಪರಾಗಿದೆ ಒಂದು ರೆಸಿಪಿ ರೆಡಿ ಆಯಿತು ಅಂತಲೇ ಹೇಳ್ಬೋದು. ನೀವು ಸಹ ಮಾಡಿ ನೋಡಿ ಹೇಗಾಗ್ತದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಒಂದೇ ಥರ ರೆಸಿಪಿ ತಿಂತಾಯಿದ್ರೆ ಬೋರ್ ಆಗ್ತದೆ, ಹಾಗೆ ಸ್ವಲ್ಪ ಚೇಂಜಸ್ ಚೇಂಜಸ್ ಮಾಡ್ಕೊಳ್ತಿರುವ. ಹೀಗೆ ನನ್ನ ರೆಸಿಪಿ ಒಟ್ಟಿಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.